ಹಿರಿಯ ಪತ್ರಕರ್ತ ಮಲ್ನಾಡ್ ಮೆಹಬೂಬ್ ಅವರ ಆಯ್ದ ಲೇಖನಗಳ ಸಂಕಲನದ ಮಲ್ನಾಡ್ ಮನಸ್ಸು ಬಿಡುಗಡೆಗೆ ಕಾರ್ಯಕ್ರಮ ಜುಲೈ ಹದಿಮೂರರಂದು ಬೆಳಗ್ಗೆ ಹನ್ನೊಂದು ಗಂಟೆ ಸಕಲೇಶಪುರದಲ್ಲಿ ನಡೆಯಲಿದೆ. ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮ ಕುರಿತಂತೆ ವಿವಿಧ ಸಂಘಟನೆಗಳ ಪ್ರಮುಖರು ಸುದ್ದಿಗೋಷ್ಠಿಯನ್ನು ನಡೆಸಿ ಕಾರ್ಯಕ್ರಮಕ್ಕೆ ಭಾಗವಹಿಸೋಕೆ ಸಾರ್ವಜನಿಕರಿಗೆ ಮನವಿ ಮಾಡಿದರು. ಕನ್ನಡ ಸಾಹಿತ್ಯ ಪರಿಷತ್, ಕಾರ್ಯನಿರತ ಪತ್ರಕರ್ತರ ಸಂಘ, ಡ್ರಗ್ಸ್ ಮುಕ್ತ ಸಕಲೇಶಪುರ ಆಂದೋಲನ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಅಂತ ತಿಳಿಸಿದರು. ಪುಸ್ತಕದ ಲೇಖಕರಾದ ಮಲ್ನಾಡ್ ಮೆಹಬೂಬ್ ಮಾತನಾಡಿ, ಈ ಪುಸ್ತಕದಲ್ಲಿ ಪತ್ರಿಕೆಯಲ್ಲಿ ಪ್ರಕಟವಾದ ಆಯ್ದ ಲೇಖನಗಳನ್ನು ಸಂಕಲನವಾಗಿ ಹೊರತರುವ ಪ್ರಯತ್ನವಾಗಿದೆ. ಬದುಕಿಗೆ ಸಂಬಂಧಿಸಿದಂತೆ ವಿಷಯಗಳನ್ನು ಸ್ಪಷ್ಟವಾಗಿ ಇಲ್ಲಿ ಒಳಗೊಂಡಿರುವೆ ಅಂತ ವಿವರಿಸಿದರು. ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ, ಪರಿಸರ ಸಂಬಂಧಿ ಹಲವಾರು ವಿಷಯಗಳು ಪುಸ್ತಕದಲ್ಲಿ ಬಿಂಬಿಸುತ್ತವೆ ಅಂತ ಅವರು ಹೇಳಿದರು.
ಭಾನುವಾರ ದಿನ ಜುಲೈ ಹದಿಮೂರಕ್ಕೆ ಸಕಲೇಶಪುರದ ಲಯನ್ಸ್ ಹಾಲಲ್ಲಿ ನನ್ನ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ. ಪುಸ್ತಕದ ಹೆಸರು ಮಲ್ನಾಡು ಮನಸ್ಸು ಅಂತ ಹೇಳಿ. ಇದು ನನ್ನ ಎಲ್ಲ ಲೇಖನಗಳ ಸಂಕಲನ, ಆಯ್ದ ಲೇಖನಗಳ ಸಂಕಲನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ಸಕಲೇಶಪುರದ ಎಲ್ಲ ಸಂಘ ಸಂಸ್ಥೆಗಳು, ಸಾಹಿತ್ಯ ಪ್ರೇಮಿಗಳು ಎಲ್ಲರೂ ಕೂಡ ಈ ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಹೇಳಿ ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊತಿದ್ದೀನಿ. ಈ ಪುಸ್ತಕದಲ್ಲಿ ನಾನು ಬಹಳಷ್ಟು ಏನು ನನ್ನ ಪತ್ರಿಕೆ ಒಳಗಡೆ ಲೇಖನಗಳು ಬಂದಿತ್ತು, ಅದರ ಆಯ್ದ ಲೇಖನಗಳಿದ್ದಾವೆ. ಪ್ರಮುಖವಾಗಿ ಸಕಲೇಶಪುರದಲ್ಲಿ ನಡೆಯುವಂತಹ ಏನೋ ಒಂದು ಈ ಅಮಲುಮುಕ್ತ ಸಕಲೇಶಪುರ ಅಂತ ಏನೋ ನಾವೊಂದು ಆಂದೋಲನ ಮಾಡ್ತಾಯಿದ್ವಿ, ಅದಕ್ಕೆ ಸಂಬಂಧಪಟ್ಟಂತಹ ಸುಮಾರು ಲೇಖನಗಳಿದ್ದಾವೆ. ಮತ್ತು ಸಮಾಜ ಸುಧಾರಣೆಗೆ ಸಂಬಂಧಪಟ್ಟಂಥ ಅನೇಕ ಲೇಖನಗಳು ಕೂಡ ಅದರಲ್ಲೆಲ್ಲ ಇದ್ದಾವೆ. ಹಾಗಾಗಿ ಸಕಲೇಶಪುರದ ಎಲ್ಲರೂ ಕೂಡ ಸಾರ್ವಜನಿಕರು, ಸಾಹಿತ್ಯ ಸಾಹಿತ್ಯ ಪ್ರೇಮಿಗಳು, ಸಾಹಿತಿಗಳು ಎಲ್ಲರೂ ಕೂಡ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಪ್ರಮುಖವಾಗಿ ಈ ಒಂದು ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಏನು ಡ್ರಗ್ಸ್ ಮುಕ್ತ ಭಾರತ ಆಂದೋಲನದ ಪ್ರಮುಖರಾಗಿದ್ದಾರೆ ಮತ್ತು ಸಕಲೇಶಪುರದ ಮಾಜಿ ಶಾಸಕರಾಗಿದ್ದಾರೆ ಎಚ್ ಎಂ ವಿಶ್ವನಾಥ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಮುಖ್ಯವಾಗಿ ತಂಕಲ್ಗೋಡು ಯಸಳೂರು ಮಠದ ಸ್ವಾಮೀಜಿಗಳಿದಾರಲ್ಲ, ಚನ್ನಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಾರೆ. ಮತ್ತು ಪುಸ್ತಕದ ಬಗ್ಗೆ ಮಾತಾಡೋರಿದ್ದಾರೆ ನಮ್ಮ ಸಾಹಿತಿಗಳಾದಂಥ ರಶೀದಿ ಪ್ರಸಾದ್ ಅವರು ಮತ್ತು ಇಬ್ರಾಹಿಂ ಕೆ ಮುಸ್ಲಿಯಾರ್ ಅವರು, ಮತ್ತು ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಆದಂತಹ ಜಯಮಾತೆ ದೇವರಾಜರು ಕೂಡ ಅತಿಥಿಯಾಗಿರ್ತಾರೆ. ಮತ್ತು ಸಕಲೇಶಪುರದ ಹಿರಿಯ ದಲಿತ ಮುಖಂಡರಾದಂತಹ ಹೆತ್ತೂರು ಅಣ್ಣಯ್ಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿರ್ತಾರೆ. ಮತ್ತು ನಮ್ಮ ಭೀಮ ವಿಜಯ ಪತ್ರಿಕೆಯ ಸಂಪಾದಕರು ಆದಂತಹ ಹೆತ್ತೂರು ನಾಗರಾಜ್ ಅವರು, Namma Hassan TV ಮುಖ್ಯಸ್ಥರು ತೌಫಿಕ್ ಅಹಮದ್ ಅವರು, ಮತ್ತು ಈ ಒಂದು ಪುಸ್ತಕದ ಒಂದು ಪ್ರಕಟಣೆ ಮಾಡಿಕೊಟ್ಟಿರುವಂತಹವರು ಇವರು ನಮ್ಮ ಅಜರುದ್ದೀನ್ ಅವರು ಅಕ್ಕಿಬಾಳು, ಇವರು ಕೂಡ ಪ್ರಕಾಶಕರು, ಅವರು ಕೂಡ ಇರ್ತಾರೆ. ಮತ್ತು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಯೋಗೇಶ್ ಅವರು ಪುಸ್ತಕದಲ್ಲಿ ಪ್ರಮುಖ ಸಾಮಾಜಿಕ ಅಂಶಗಳು ಸ್ಪಷ್ಟವಾಗಿ ಪ್ರಸ್ತುತವಾಗಿವೆ. ಹಿತ ಚಿಂತನೆಗಳಿಗೆ ಈ ಪುಸ್ತಕ ಪ್ರೇರಕವಾಗಲಿದೆ. ಹಲವಾರು ಹೊಸ ಬರಹಗಾರರಿಗೆ ಇದು ಮಾದರಿಯಾಗಬಹುದು ಅಂತ ಹೇಳಿದರು. ಇದು ಓದುಗರ ಕಣ್ಣು ತೆರೆಸುವಂತಹ ಬರಹಗಳ ಸಂಕಲನ ಅಂತ ಹೇಳಿದರು.
ನಮಸ್ಕಾರ. ನಮ್ಮ ತಾಲೂಕಿನ ಹಿರಿಯ ಪತ್ರಕರ್ತರು ಹಾಗೂ ಜನಪರ ಚಳವಳಿ ಮತ್ತು ಹೋರಾಟದಿಂದ ಬಂದಂಥ ಮಲ್ನಾಡ್ ಮೆಹಬೂಬ್ ಅವರ ಮಲ್ನಾಡ್ ಮನಸ್ಸು ಅನ್ನೋ ಬುಕ್ ಪುಸ್ತಕ ನಾಡಿದ್ದು ಭಾನುವಾರ ಲಯನ್ಸ್ ಹಾಲ್ನಲ್ಲಿ ಬಿಡುಗಡೆ ಆಗ್ತಿದೆ. ಅವರ ಆಯ್ದ ಲೇಖನಗಳನ್ನು ಅವರು ಪುಸ್ತಕ ರೂಪದಲ್ಲಿ ತರ್ತಿದ್ದಾರೆ. ಅದರಲ್ಲಿ ಅತ್ಯುತ್ತಮವಾದ ಲೇಖನಗಳಿದ್ದಾವೆ. ನೀವು ಉದಾಹರಣೆಗೆ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ವಿಶ್ವೇಶ್ವರ ಭಟ್ ಇರ್ಬೋದು, ಜೋಗಿಯವರು ಇರ್ಬೋದು, ಅವ್ರದ್ದು ಆಯ್ದ ಲೇಖನಗಳ ನೂರೆಂಟು ಮನ ನೂರೆಂಟು ಮನಸ್ಸು ಅಂತ ಈ ಥರದ ಒಂದು ಪುಸ್ತಕ ಬರೆದಿದ್ದಾರೆ. ಅದು ಅತ್ಯುತ್ತಮವಾದ ಲೇಖನಗಳ ಒಂದು ಸರಮಾಲೆನೇ ಬುಕ್ಕೆ. ಅದಕ್ಕೆ ಅದಕ್ಕಿಂತ ಇವರ ಲೇಖನಗಳು ಯಾವುದಕ್ಕೂ ಕಮ್ಮಿ ಇಲ್ಲ. ಅವರ ಲೇಖನಗಳು ಹೆಂಗಿದೆ ಅಂದರೆ ಸಮಾಜಮುಖಿಯಾಗಿ ಸಮಾಜದ ಪರಿವರ್ತನೆ.
ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಭೀಮ್ ಮಂಜು ಮಾತನಾಡಿ, ಈ ಪುಸ್ತಕ ಬಿಡುಗಡೆ ಒಂದು ವಿಶಿಷ್ಟ ಅವಕಾಶ. ತಾಲೂಕಿನ ಎಲ್ಲ ಸಾಹಿತ್ಯಾಸಕ್ತರು, ಬರಹಗಾರರು, ಸಂಘಟನೆಗಳು, ಸಮಾಜಪರ ಚಿಂತಕರು ಒಟ್ಟಿಗೆ ಬರುವ ಮಹತ್ವದ ವೇದಿಕೆಯಾಗಲಿದೆ ಅಂತ ಅಭಿಪ್ರಾಯಪಟ್ಟರು. ಇದು ಸಮಾನ ಮನಸ್ಕರ ಸಮಾನತೆಯ ಚಿಂತನೆಗಳ ಸಂಕಲನವಾಗಿದೆ ಅಂತ ಹೇಳಿದರು.
ಹಿರಿಯ ಪತ್ರಕರ್ತರು, ನನ್ನ ಆತ್ಮೀಯ ಗೆಳೆಯರು ಆದಂತಹ ಮಲ್ನಾಡ್ ಮೆಹಬೂಬ್ರವರ ಮಲ್ನಾಡು ಮನಸ್ಸು ಎಂಬತಕ್ಕಂತಹ ನಾಲ್ಕನೇ ಆವೃತ್ತಿ ಲೋಕಾರ್ಪಣೆಗೊಳ್ತಾ ಇದೆ. ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು, ಜನಪರ ಸಂಘಟನೆಗಳು, ವಿವಿಧ ಸಾಹಿತ್ಯಾಸಕ್ತರು ಮತ್ತು ಕನ್ನಡ ಸಂಘಟನೆಗಳು ಮತ್ತು ತಾಲೂಕಿನ ಎಲ್ಲ ಚಿಂತಕರು ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು.
ನಾಡಪ್ರಭು ಕೆಂಪೇಗೌಡ ಸಂಘದ ದಯಾನಂದ ಮಾತನಾಡಿ, ಈ ಪುಸ್ತಕದಲ್ಲಿ ಸಮಾಜ ಪರವಾದ ದೃಷ್ಟಿಕೋನ ಸ್ಪಷ್ಟವಾಗಿ ಹೊರಹೊಮ್ಮುತ್ತವೆ. ಪ್ರತಿ ಲೇಖನವೂ ಜೀವನವನ್ನ ಹತ್ತಿರದಿಂದ ನೋಡುವ ಯತ್ನವಾಗಿದೆ. ಎಲ್ಲ ಸಂಘಟನೆಗಳು ಇದರ ಬಿಡುಗಡೆಗೆ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಅಂತ ಹೇಳಿದರು.
ಇದೇ ಭಾನುವಾರ ಲಯನ್ಸ್ ಹಾಲ್ನಲ್ಲಿ ಹೊರತರ್ತಕ್ಕಂಥ ನಾಲ್ಕನೇ ಪುಸ್ತಕ ಹೊರತರ್ತಕ್ಕಂಥ ಸಂದರ್ಭದಲ್ಲಿ ಅತ್ಯುತ್ತಮವಾದ ಲೇಖನಗಳು ಆ ಪುಸ್ತಕದಲ್ಲಿದೆ. ಆ ಪುಸ್ತಕಗಳು ಈ ಸಕಲೇಶಪುರದ ಜನತೆಗೆ ಮತ್ತು ಯುವ ಜನತೆಗೆ ಒಂದು ಮಾದರಿಯಾಗಲಿ ಅಂತೇಳಿ ನಾನು ಈ ಪುಸ್ತಕ ಅತಿ ಯಶಸ್ವಿಯಾಗಿ ವಿತರಣೆಯಾಗಲಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ಪತ್ರಕರ್ತ ಕಾಂತರಾಜ್ ಮಾತನಾಡಿ, ಇದು ಮಲ್ನಾಡ್ ಮೆಹಬೂಬ್ ಅವರ ನಾಲ್ಕನೆಯ ಪುಸ್ತಕ. ಈ ಪುಸ್ತಕ ಓದುಗರ ಹೃದಯವನ್ನ ಸ್ಪರ್ಶಿಸುತ್ತದೆ. ಬರವಣಿಗೆಯಲ್ಲಿ ಪ್ರಾಮಾಣಿಕತೆ, ನೈಜತೆ ಮತ್ತು ವೈಚಾರಿಕತೆಯ ಮಿಶ್ರಣ ಇದೆ ಅಂತ ಹೇಳಿದರು.
ಪತ್ರಕರ್ತರಾದ ಮಲ್ನಾಡ್ ಮೆಹಬೂಬ್ ಅವರು ಇದೇ ನಾಲ್ಕನೇ ಅವರ ಒಂದು ಪುಸ್ತಕವನ್ನು ಹೊರತರ್ತಾ ಇದ್ದಾರೆ. ಆ ಪುಸ್ತಕ ಬಿಡುಗಡೆಗೂ ಮುನ್ನ ಆ ಪುಸ್ತಕ ನಾವು ಆ, ಓದಿದ್ದೀವಿ. ಸುಮಾರು ಗಟ್ಟಿತನ ಇರುವಂಥ ಲೇಖನಗಳು ಅಲ್ಲಿದೆ. ಓದುಗರು ಆ ಪುಸ್ತಕವನ್ನು ಖರೀದಿಸಿ ಓದುವ ಮೂಲಕ ಅವರು ಮತ್ತಷ್ಟು ಪ ಪತ್ರಿಕೆಗಳ ಪುಸ್ತಕಗಳನ್ನ ಬರವಣಿಗೆಗೆ ಸಹಕಾರ ನೀಡಬೇಕು ಅಂತ ಈ ಮೂಲಕ ನಾನು ಹೇಳ್ತೀನಿ.
ಅಕ್ಬರ್ ಜುನೈದ್ ಮಾತನಾಡಿ, ಪತ್ರಿಕೆಯಲ್ಲಿ ಪ್ರಕಟವಾದ ಬರಹಗಳನ್ನು ಪುಸ್ತಕ ರೂಪದಲ್ಲಿ ತರೋಕೆ ಮಲ್ನಾಡ್ ಮೆಹಬೂಬ್ ಅವರು ಮುಂದಾಗಿರುವುದು ತಾಲೂಕಿನ ಇತರ ಪತ್ರಕರ್ತರಿಗೆ ಮಾದರಿಯಾಗಿದೆ. ಇದು ಬರವಣಿಗೆಯ ಗುಣಮಟ್ಟದ ಸಂಕಲನ ಅಂತ ಹೇಳಿದರು.
ಬರ್ತಿದ್ದಾರೆ. ಈ ಪುಸ್ತಕದಲ್ಲಿ ಅವರು ಕಂಡಂತಹ, ಸಮಾಜದಲ್ಲಿ ಕಂಡಂತಹ ಅಂಕುಡೊಂಕುಗಳನ್ನು ಯಾವ ರೀತಿ ತಿದ್ದಬೇಕು, ಅದಕ್ಕೆ ಯಾವ ರೀತಿ ಪರಿಹಾರ ಮಾಡಬೇಕು, ಇಂಥ ಹಲವು ಲೇಖನಗಳು. ಈಗ ಒಂದು ಪತ್ರಿಕೆಯಲ್ಲಿ ಸುದ್ದಿ ಬಂದರೆ, ಅವರ ಲೇಖನ, ಅವರ ಆರ್ಟಿಕಲ್ ಒಂದು ದಿವಸ ಸುದ್ದಿ ಬಂದರೆ, ಆ ಸುದ್ದಿ ಮಾರನೇ ಒಂದು ದಿವಸ ಓದ್ತಾರೆ, ಎರಡು ದಿವಸ ಅದರ ಬಗ್ಗೆ ಚರ್ಚೆ ನಡೆಯುತ್ತೆ, ಮೂರನೇ ದಿವಸಕ್ಕೆ ಅದೆಲ್ಲ ಒಂದು ಕಡೆ ಪೇಪರ್ ಕಟ್ಟಕ್ಕೆ ಬಿಟ್ಟಕ್ಕೆ ಹೋಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಈ ಲೇಖನಗಳು ನಾನು ಬರೆದಿರೋದು ಬದುಕಬೇಕು, ನಾನು ಇರುವಂಥ ಮುಂದಿನ ದಿನಗಳ ಪೀಳಿಗೆಗೆ ಈ ರೀತಿ ಸಮಸ್ಯೆಗಳಿತ್ತು, ಇದನ್ನು ಉಳಿಸ್ಕೊಳ್ಬೇಕು, ಆ ಲೇಖನ ಜನಸಾಮಾನ್ಯರಿಗೆ ಪ್ರತಿದಿನ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಈ ಪುಸ್ತಕವನ್ನು ಹೊರತಂದಿದ್ದಾರೆ.